ರಾಜ್ಯ ಸರ್ಕಾರದ ಜಾತಿ ಗಣತಿ ಸಮೀಕ್ಷೆ ಈಗ ಈಡಿಗ ಸಮಾಜದಲ್ಲಿ ಭಿನ್ನಾಭಿಪ್ರಾಯವನ್ನು ಹುಟ್ಟಾಕಿದೆ. ಈಡಿಗ ಅಂತ ಬದಲು ದೀವರಂತ ಬರೆಸಲು ಕರೆ ಕೊಟ್ಟಿದ್ದ ಗುಂಪಿಗೆ ಮತ್ತೊಂದು ಸಂಘಟನೆ ಸುದ್ದಿಗೋಷ್ಠಿ ನಡೆಸಿ ಈಡಿಗರೆಲ್ಲರೂ ಸಹ ಈಡಿಗರು ಅಂತಲೇ ಬರೆಸಿ, ಜಾತಿಯ ಜಾಗದಲ್ಲಿ ಈಡಿಗರು ಅಂತಲೇ ಬರೆಸಿ ಅಂತ ಕರೆ ನೀಡಿದೆ. ಆರ್ಯ ಈಡಿಗ ಸಂಘದ ಅಜ್ಜಪ್ಪ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಸಾಗರ, ಶಿಕಾರಿಪುರ ಮತ್ತು ಶಿವಮೊಗ್ಗದಲ್ಲಿ ಈಡಿಗರು ಸಮೀಕ್ಷೆಯ ಸಂದರ್ಭದಲ್ಲಿ 9ನೇ ಕಾಲಂನಲ್ಲಿ ದೀವರು ಅಂತೇಳಿ, ಸಮೀಕ್ಷೆಯ ಕಾಲಂ 10ರಲ್ಲಿ ಈಡಿಗ ಅಂತ ಬರೆಸಬೇಕು, 8ರಲ್ಲಿ ಹಿಂದೂ ಅಂತ ಬರೆಸಿ ಅಂತ ಕರೆ ನೀಡಿದ್ದಾರೆ. 40 ವರ್ಷದಿಂದ ಈಡಿಗ ಅಂತ ನಮ್ಮ ದಾಖಲಾತಿಗಳಲ್ಲಿ ಬರೆಸ್ಕೊಂಡು ಬಂದಿದ್ದೇವೆ, ಈಗ ಈಡಿಗ ಬೇಡ ದೀವರು ಬರೆಸಿ ಅಂತ ಕರೆ ನೀಡಿದರೆ ಹೇಗೆ ಅಂತ ಅವರು ಪ್ರಶ್ನಿಸಿದರು. ದೀವರು ಅಂತ ಬರೆಸಲು ಕರೆ ಕೊಟ್ಟಿರೋದು ಒಂದು ಗುಂಪು ಬಿಟ್ಟರೆ ಇಡೀ ಸಮಾಜ ಏನು ಹೇಳಿಲ್ಲ. ಸಮೀಕ್ಷೆಯಲ್ಲಿ ದೀವರು ಅಂತ ಇಲ್ವೇ ಇಲ್ಲ, ದೀವರ ಮಕ್ಕಳು ಅಂತ ಇದೆ, ಹಾಗಾಗಿ ಈಡಿಗರು ಅಂತ ಬರೆಸಿ ಅಂತ ಅವ್ರು ಹೇಳಿದರು.
ಅಂದರೆ ಈಡಿಗ ಸಮಾಜದಲ್ಲಿ ಒಂದು ಸ್ವಲ್ಪ ಭಿನ್ನಾಭಿಪ್ರಾಯಗಳು ಬರ್ತಕ್ಕಂಥದ್ದು, ಅಲ್ಲಿ ಇಲ್ಲಿ ಹೇಳಿಕೆ ಕೊಡ್ತಕ್ಕಂಥದ್ದನ್ನು ನೋಡಿ ಗಮನಿಸಿ ನಾವು ಸಮಾಜದ ಹಿರಿಯರಾಗಿ ಮತ್ತು ಅಧ್ಯಕ್ಷರಾಗಿ ಸಮಾಜದಲ್ಲಿ ಮನವಿಯನ್ನು ಮಾಡಿಕೊಳ್ಳಲು ತಮ್ಮ ಮುಖಾಂತರ ಅವ್ರಿಗೆ ತಿಳಿಪಡಿಸಲು ಇಷ್ಟಪಡ್ತೇವೆ. ಏನು ಅಂತ ಅಂದರೆ, ಸೊರಬ ತಾಲೂಕು ಸಾಗರ ಮತ್ತು ಶಿವಮೊಗ್ಗ ಶಿಕಾರಿಪುರದಲ್ಲಿ ಇರ್ತಕ್ಕಂಥ ಜನಾಂಗವು ಕಳೆದ 40 ವರ್ಷಗಳಿಂದ ಈಡಿಗ ಸಮಾಜದಲ್ಲಿ ಗುರುತಿಸಿಕೊಂಡು ಕಾಲಂ ನಂಬರ್ 2Aದಲ್ಲಿ ನಾವು ಅಧಿಕಾರ ಮತ್ತೊಂದನ್ನು ಕಂಡಿದ್ದೇವೆ. ಈಗಲೂ ಸಹ ಕರ್ನಾಟಕ ರಾಜ್ಯ ಪ್ರಾಂತ್ಯ ಆರಿಗ ಈಡಿಗ ಸಂಘದ ಹೆಸರನ್ನು ಬಿಟ್ಟು ಬರೀ ದೀವರನ್ನು ಸೇರಿಸಬೇಕು ಅಂತಕ್ಕಂಥ ವಿಚಾರವನ್ನು ಕೆಲವರು ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ತಪ್ಪು ಸಂದೇಶ ಹೋಗೋದು ಬೇಡ ಅಂತ ಹೇಳಿ ಕಾಲಂ ನಂಬರ್ 9ರಲ್ಲಿ ಈಡಿಗ ಅಂತಲೂ, ಕಾಲಂ ನಂಬರ್ 10ರಲ್ಲಿ ಇತರೆ ಯಾವುದೇ ಉಪಜಾತಿಯ ನಾಮ ಇದ್ದಲ್ಲಿ ಅದನ್ನು ಬರೆದುಕೊಳ್ಳಲು ಅಭಿಪ್ರಾಯ ಇರುತ್ತದೆ ಅಂತಕ್ಕಂಥದ್ದನ್ನು ಹೇಳ್ತಾ, ಈ ಒಂದು ಸಮಾಜ ಒಗ್ಗಟ್ಟಾಗಲು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಜಾತಿ ಸಮೀಕ್ಷೆಯಲ್ಲಿ ಎಲ್ಲ ವರ್ಗದವರು ತಮ್ಮ ತಮ್ಮ ಜಾತಿಯನ್ನು ಮೇನ್ ಏನಿರ್ತಕ್ಕಂಥ ಒಕ್ಕಲಿಗ ಮತ್ತು ಲಿಂಗಾಯತ್ ಅನೇಕ ಜಾತಿಗಳು ಅವರವರ ಜಾತಿಗಳನ್ನು ಹೇಳ್ತಕ್ಕಂಥ ಸಂದರ್ಭವನ್ನು ಬಿಟ್ಟು ನಮ್ಮ ಸಮಾಜದಲ್ಲಿ ಒಡಕು ಬಂದಿರತಕ್ಕಂಥ ದುರದೃಷ್ಟವಾಗಿರ್ತದೆ. ಅದು ಆಗಬಾರ್ದು. ಇದರಿಂದ ಮುಂದೆ ಕಾನೂನಿನಲ್ಲಿ ತೊಡಕಾಗುತ್ತೆ. ಯಾಕೆ ಅಂದರೆ ನಮ್ಮ 40 ವರ್ಷದಿಂದ ನಾನು ಮತ್ತು ನನ್ನ ಮಕ್ಕಳು, ನನ್ನ ಮೊಮ್ಮಕ್ಕಳು ಇರ್ತಕ್ಕಂಥವರು ಸರ್ಟಿಫಿಕೇಟು ಎಲ್ಲರದ್ದು ಅಲ್ಲಿ ಈಡಿಗ ಅಂತೇಳಿ ನೋಂದಾಯಿತ ಆಗಿರೋದ್ರಿಂದ ಅದು ಕಾನೂನಿನಲ್ಲಿ ತೊಡಕಾಗುತ್ತೆ. ದಯವಿಟ್ಟು ಕುಲ ಬಾಂಧವರು ಕಾಲಂ ನಂಬರ್ 9ರಲ್ಲಿ ಈಡಿಗ ಅಂತೇಳಿ, ಕಾಲಂ ನಂಬರ್ 10ರಲ್ಲಿ ದೀವರು ಅಂತೇಳಿ ಬರಿಬಹುದು. ಇಲ್ಲ ಅಂದರೆ ಕಾಲಂ ನಂಬರ್ 9, 10 ಎರಡರಲ್ಲಿ ಈಡಿಗ ಅಂತ ಬರೆದ್ರೆ ಒಳ್ಳೆಯದು ಅಂತಕ್ಕಂಥದ್ದು ಈ ಜಿಲ್ಲೆಯ ನಮ್ಮ ಸಮಾಜ ಬಾಂಧವರಲ್ಲಿ ಮನವಿಯನ್ನು ಮಾಡಿಕೊಳ್ತಿದ್ದೇನೆ. ಇದು ನಾವು ಹಿಂದೆ ಒಂದು ಸಾರಿ ಹಾಲಕ್.